ಇಷ್ಟು ಹೇಳಿ ನಾನು ನನ್ನ ಕಾರ್ಯಕ್ರಮವನ್ನು ಮುಗಿಸೋದಕ್ಕಿಂತ ಮುಂಚಿತವಾಗಿ, ಈಗೆಲ್ಲ ನವೆಂಬರ್ ಡಿಸೆಂಬರ್ ಎಲ್ಲಿ ನೋಡಿದರೂ ಸುನಾಮಿಯ ಆರ್ಭಟ, ಸೈಕ್ಲೋನಿನ ರಾಕ್ಷಸ ನೃತ್ಯ, ಆಮೇಲೆ ಎಲ್ಲಿ ನೋಡಿದರೂ ಸಮುದ್ರದ ಮಂಥನ. ಈಗ ಈ ವಿಶ್ರಾಂತಿಗಾಗಿ ಸಮುದ್ರದ ಬೀಚಿಗೆ ಹೋಗಿರ್ತಾರೆ. ಆ ಬೀಚಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನಮ್ಮ ಸರ್ಕಾರದಲ್ಲಿ ಈಗ ಬೇಕಾದಷ್ಟು ಕ್ರಮಗಳ ಪರವಾಗಿ ಈ ವೆದರ್ ರಿಪೋರ್ಟ್ನಲ್ಲಿ ಸೈಕ್ಲೋನಿನ ಬಗ್ಗೆ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಅವನ್ನೆಲ್ಲ ನೀವು ಪ್ರವಾಸ ಮಾಡಬೇಕು ಅಂತಂತೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತಾ, ಈ ಒಂದು ಕವನವನ್ನು, ಸುನಾಮಿ ಕವನವನ್ನು ನಿಮ್ಮ ಮುಂದೆ ಹೇಳ್ಬೇಕು ಅಂತೇಳಿ ನನ್ನ ಮನಸ್ಸು ಆತುರಿತಾ ಇದೆ. ಯಾಕಂದರೆ ಈ ಸಂದರ್ಭ ಸುನಾಮಿ ಹೇಳುವ ಎಲ್ಲ ಈಗಾಗಲೇ ನಡೀತಾ ಇದೆ. ಕೆಲವೊಂದು ಸಮುದ್ರದ ಬೀಚಿನಲ್ಲಿ ಅನೇಕ ಅನಾದಿರುವ ಅನೇಕ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದ್ದಾವೆ, ಊರುಗಳು ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ಈ ಸುನಾಮಿಯ ಮತ್ತು ಭೂಕಂಪದ ಕವನವನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೇನೆ. ಕ್ಷಮಿಸು ತಾಯಿ ಧರಿತ್ರಿಯೇ, ಏಕೆ ಈ ಆಕ್ರೋಶ ಕೋಪ ತಾಯಿ, ಅದು ಸಣ್ಣ ಬಿಂದುವಿನ ಈ ಮಣ್ಣಿನ ಮೇಲೆ. ಕ್ಷಮಿಸು ತಾಯಿ ಧರಿತ್ರಿಯೇ, ಏಕೆ ಈಗ ಆಕ್ರೋಶ ಕೋಪ ತಾಯಿ, ಅದು ಸಣ್ಣ ಬಿಂದುವಿನ ಈ ಮಣ್ಣಿನ ಮೇಲೆ. ಧೂರ್ತ ಭಾವಗಳ ಆಕ್ರೋಶ ಸ್ವಾರ್ಥ ಮಾನವನ ಅಟ್ಟಹಾಸವನ್ನು ನೀ ಸಹಿಸಲಾರದಾದೆಯ. ಧೂರ್ತ ಭಾವಗಳ ಆಕ್ರೋಶ ಸ್ವಾರ್ಥ ಮಾನವನ ಅಟ್ಟಹಾಸವನ್ನು ನೀ ಸಹಿಸಲಾರದಾದೆಯ. ನಿನ್ನ ಒಂದು ಬಿಂದುವಿನ ಕಂಪನ ಲಕ್ಷೋಪಲಕ್ಷ ಜೀವಿಗಳ ಮ ದುರಂತ ಮಾರಣ ಹೋಮದಲ್ಲಿ ಕಳೆದ ಸಾವಿರ ಸಾವಿರ ಕಣ್ಣು ದಾರುಣ ಹತ್ಯೆಗೈದ ಗರ್ಭದೊಳಗಿನ ಭ್ರೂಣಗಳು ಭ್ರೂಣಗಳು ಮನುಕುಲದ ಲೆಕ್ಕವಿಲ್ಲದ ಪಾಪಗಳು, ಕಪ್ಪು ಛಾಯೆಯ ಕೆಟ್ಟ ನೆರಳು. ಭೂಮಿ ಕಂಪಿಸಿಬಿಟ್ರೆ ಏನಾಗುತ್ತೆ ನಮಗೆ? ಸುನಾಮಿ ಒಂದು ಸಾರಿ ಬಂದು ಅಪ್ಪಳಿಸಿದ್ರೆ ಏನಾಗುತ್ತೆ? ಎಷ್ಟು ಜೀವಗಳು ಹಾರಿ ಹೋಗ್ತವೆ, ಎಷ್ಟು ಜೀವಿಗಳು ಮಣ್ಣಿನಲ್ಲಿ ಮುಚ್ಚೋಗ್ತವೆ, ಅದನ್ನು ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ನಿನ್ನ ಒಂದು ಬಿಂದುವಿನ ಕಂಪನ ಲಕ್ಷೋಪಲಕ್ಷ ಜೀವಿಗಳ ದುರಂತ ಮಾರಣ ಹೋಮದಲ್ಲಿ ಕಳೆದು ಸಾವಿರ ಸಾವಿರ ಕಣ್ಣ. ದಾರುಣ ಹತ್ಯೆಗೈದ ಗರ್ಭದೊಳಗಿನ ಭ್ರೂಣಗಳು, ಮನುಕುಲದ ಲೆಕ್ಕವಿಲ್ಲದ ಪಾಪಗಳು, ಕಪ್ಪು ಛಾಯೆಯ ಕೆಟ್ಟ ನೆರಳು. ಅವರವರು ಪಾಪ ಮಾಡಿರ್ತಾರೆ, ನೀನೇನು ಅವ್ರನ್ನ ಸುಮ್ಮ ಸುಮ್ಮನೆ ತೆಗೆದುಕೊಳ್ಳಲ್ಲ. ಪ್ರತಿಯೊಂದು ಪಾಪ ಪುಣ್ಯಗಳ, ಈ ಮನುಷ್ಯನ ಪಾಪ ಪುಣ್ಯಗಳ ಮೇಲೆ ಅವನ ಜೀವನ ನಿರ್ಧರಿತವಾಗಿರುತ್ತದೆ. ಹೀಗಾಗ್ಬಿಟ್ಟು ಕ್ಷಮಿಸು, ಒಂದು ಸಾರಿ ಕ್ಷಮಿಸು ತಾಯಿ. ಕಪ್ಪು ಛಾಯೆ ಕೆಟ್ಟ ನೆರಳು. ಹರಿದು ಹೋದವು ಸಾವಿರಾರು ಸುಮಂಗಲೆಯರ ಪವಿತ್ರ ಮಾಂಗಲ್ಯಗಳು, ಬಯಕೆಗಳ ಬೆಂಕಿಯಲ್ಲಿ ಬೆಂದ ನವವಧುಗಳು, ಬಣ್ಣದ ಲೋಕದ ಬೆಡಗಿನಲ್ಲಿ ಮೈವೆತ್ತ ಸುಂದರ ಕನಸುಗಳು ಹಿಂಗೀದವು ಅಂಗನೆಯರ ವಂಗನಸುಗಳು. ಎಷ್ಟೋ ಹಸುಳೆಗಳು ಆ ನೀರಿನಲ್ಲಿ, ಆ ಮಣ್ಣಿನಲ್ಲಿ, ಈ ಭೂಕಂಪನದ ಮಣ್ಣಿನ ಅಡಿಯಲ್ಲಿ ಹೋಗ್ಬಿಡ್ತಾವೆ. ಆಮೇಲೆ ಎಷ್ಟೋ ಸುಂದರ ಕನಸುಗಳನ್ನು ಹೊತ್ತ ಹೆಣ್ಮಕ್ಳು ಮದುವೆ ನಿಶ್ಚಯ ಆಗಿರೋರು, ಈ ಪ್ರೀತಿಯಲ್ಲಿ ಬಿದ್ದಿರೋದು, ಅನೇಕ ಒಂದ ಒಂಗನಸುಗಳನ್ನ ಹೊತ್ತು ಬದುಕಂಥ ಈ ಅಂಗನೆಯರ ಒಂಗನಸುಗಳು ಆ ಮಣ್ಣಿನಲ್ಲಿ ಮುಚ್ಚಿ ಹೋಗಿಬಿಡುತ್ತೆ. ಏನು ಮಾಡೋದು? ವಿಧಿಯ ನಿಯಮ. ನಾವೆಷ್ಟೇ ಆಸೆ ಆಕಾಂಕ್ಷೆಗಳನ್ನು ಎಷ್ಟೇ ಮಾಡಿದರೂ ಸಹ ಒಂದು ಸಾರಿ ನಮಗೆ ವಿಧಿ ಬಲೆ ಹಾಕಿಬಿಡುತ್ತೆ, ನಮ್ಮ ಬದುಕನ್ನು ದುಸ್ತರಗೊಳಿಸಿಬಿಡುತ್ತೆ. ನಾವೇನೋ ಒಂದು ಸ್ವಲ್ಪ ನಮ್ಮ ಜೀವನದ ಆ ಕ್ರೆಡಿಟ್ನಲ್ಲಿ ಒಂದು ಸ್ವಲ್ಪ ಪುಣ್ಯಗಳನ್ನು ಗಳಿಸಿದರೆ ಏನಾದರಿಂದ ಎಸ್ಕೇಪ್ ಆಗಿ ಬರ್ಬೋದು, ಹಾಂ ಪರಾರಿಯಾಗಿ ಬರ್ಬೋದು, ಏನೋ ಉಳಿ ಉಳಿದುಕೊಂಡು ಬರ್ಬೋದು. ಹೀಗಾಗಿ ಸ್ವಲ್ಪ ಜೊತೆಗೆ ಪುಣ್ಯ ಮಾಡ್ತಾ ಹೋಗ್ತಿರ್ಬೇಕು, ಕ್ರೆಡಿಟ್ ಮಾಡ್ಕೊಂಡು. ನಾವು ಬ್ಯಾಂಕಿನಾಗ ದುಡ್ಡನ್ನ ಹೆಂಗೆ ಕೂಡಿಡ್ತೀವೋ ಹಾಗೆ ಆ ಪುಣ್ಯವನ್ನು ಸಹ ಒಳ್ಳೆಯ ಒಳ್ಳೆಯ ರೀತಿಯಿಂದ ಮಾಡಿ ನಾವು ಅದನ್ನು ಕ್ರೋಢೀಕರಿಸ್ಕೊಂಡ್ರೆ ನಮಗೆ, ನಮ್ಮ ಮಕ್ಕಳಿಗೆ, ಮುಂದಿನ ಭವಿಷ್ಯಕ್ಕೆ ಅದು ಒಳ್ಳೆಯದಾಗುತ್ತೆ. ಕಷ್ಟ ಕಾಲದಲ್ಲಿ ಆ ದೇವರು ಆಶೀರ್ವಾದ ಮಾಡ್ತಾನೆ ಅನ್ನುವ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕ್ರಿಯೇಟ್ ಮಾಡಿಕೊಳ್ರಿ ಪುಣ್ಯನ, ಒಳ್ಳೇದು ಮಾಡಿ. ಹ್ಞೂ ಒಳ್ಳೇದು ಮಾಡೋದೇನು? ಕಣ್ಣಿಲ್ದವರಿಗೆ, ಕಾಲಿಲ್ದವರಿಗೆ, ದೀನ ದಲಿತರಿಗೆ, ಬಡವರಿಗೆ ಒಂದು ಸಹಾಯ, ಒಂದು ಸಣ್ಣ ಒಂದು ಸಹಾಯ. ಜೀವ ಹೋಗುವವರಿಗೆ, ಜೀವ ಹೋಗುವಾಗ ಒಂದು ಗುಟುಕು ನೀರನ್ನು ಬಾಯಿ ಬಿಟ್ಟರೆ ಪುಣ್ಯ ಸಿಗುತ್ತೆ ನಿಮಗೆ, ಅಲ್ವಾ? ಆ ಸಣ್ಣ ಸಹಾಯ ಮಾಡಿದರೆ ಕೆಲವೊಂದು ಸಂದರ್ಭ ಅವೇ ನಮಗೆ ದೊಡ್ಡದಾಗಿ ಕಾಪಾಡ್ತವೆ. ಇವನ್ನೆಲ್ಲ ಮಾಡಿರಿ ನೀವು ಅಂತ ಈ ಮೂಲಕ ಹೇಳುತ್ತಾ, ಪ್ರಪಂಚವನ್ನೇ ಕಾಣದ ಮುದ್ದು ಕಂದಮ್ಮಗಳು ಏನು ಮಾಡೋದು? ಅವು ಇನ್ನು ಭೂಮಿ ಬರ್ತದಂಗ್ಲೇ ಅವ್ರ ಭವಿಷ್ಯ ನಿರ್ಧಾರ ಆಗಿರ್ತದೆ. ವಿಧಿ ಬೇಟೆ ಆಗಿಬಿಡ್ತತೆ. ಹ್ಞೂ ಜೀವವಿದ್ದೂ ಇಲ್ಲವಾದ ಮೂಕ ಪ್ರಾಣಿಗಳ ಆರ್ತನಾದ ಇದನ್ನು ಕೇಳದೆ ಈ ಲೋಕ. ಪಾಪ ಅವೇನು ತಪ್ಪು ಮಾಡಿರ್ತವೆ. ಆ ಪ್ರಾಣಿಗಳಿಗೂ ಸಹ ಆ ಮಲಗಿದ್ದಾಗ ಕೊಟ್ಟಿಗೆಯಲ್ಲಿ ಕಟ್ಟಿರ್ತಾರೆ. ಒಂದೊಂದು ಸರಿ ಭೂಕಂಪ ಆಗಿಬಿಡ್ತೈತೆ, ಇಡೀ ಮನೆ ಮಣ್ಣಿನಲ್ಲಿ ಮುಚ್ಚಿ ಹೋಗಿಬಿಡ್ತವೆ. ಎಷ್ಟೋ ದನಗಳು ಕರುಗಳು ನೀರಿನಲ್ಲಿ ಮುಚ್ಚಿ ಹೋಗಿರುತ್ತೆ. ಆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರ್ತವೆ, ಜೀವ ಹೋಗ್ತಾ ಇರ್ತತೆ, ಅವು ಅರ್ತಾ ಇರ್ತವೆ. ಅವ್ರನ್ನ ಕಾಪಾಡೋಕ್ಕೆ ಯಾರೂ ಆಗಲ್ಲ. ಮನುಷ್ಯರನ್ನೇ ಕಾಪಾಡೋಕ್ಕಾಗಲ್ಲ ಅಂತಂದರೆ ಅವನ್ನ ಎಲ್ಲಿ ಕಾಪಾಡ್ತೀವಿ? ಎಂಥ ವಿಚಿತ್ರ ಅಲ್ವಾ? ಓ ಧಾರಿಣಿ, ಕೊನೆಯದಾಗಿ ನಾ ಕೇಳ್ಕೊಂತೀವಿ, ಓ ಧಾರಿಣಿಯೇ, ನಿನ್ನ ಆರ್ಭಟವು ನಿಲ್ಲದಿರೆ ಉಳಿವುಂಟೆ ಈ ಜೀವ ಸಂಕುಲದ ಬದುಕಿಗೆ, ವ್ಯಾಪಕ ನಿನ್ನ ಅಂತಿಮ ತೆರೆ. ಗೌರಿ ಶಂಕರ ಧವಳಗಿರಿ ಶಿಖರಗಳ ಸಾಲು ಪಂಕ್ತಿಯನ್ನು ಒತ್ತ ಧರಿತ್ರಿ ತಾಯಿಯೇ, ನಿನ್ನ ಮಕ್ಕಳ ಸ್ವಾರ್ಥ ದಾಹ ಕರ್ಮಗಳನ್ನು ಉದಿಸಿ ಹುದುಗಿಸಿಕೊಳ್ಳುವ ಶಕ್ತಿ ನಿನ್ನಲ್ಲಿಲ್ಲವೇ ತಾಯಿ? ಏನು ಮಾಡೋದು, ಮನುಷ್ಯನ ಸಹಜ ಧರ್ಮ. ಕ್ಷಮಿಸ್ಬಿಡು ನೀನು ಈ ಸಣ್ಣವನ್ನೆಲ್ಲ ಹೊಟ್ಟೆ ಕಾಕ, ನಿನ್ನ ಮಡಿಲಲ್ಲಿ ಬೆಳೆಸಿ ಕುಣಿಸಿ ನಮ್ಮನ್ನೆಲ್ಲ ಜೀವ ಕೊಟ್ಟು ಕೊನೆಗೆ ನಮ್ಮನ್ನೇ ನೀನು ಆ ಜೀವಗಳನ್ನೇ ಪ್ರ ತೆಗೆದ್ರೆ ಎಂಥದ್ದು ತಾಯಿ? ಕ್ಷಮಿಸ್ಬಿಡು ಓ ಧಾರಣಿಯೇ, ನಿನ್ನ ಆರ್ಭಟವ ನಿಲ್ಲದಿರೇ ಉಳಿವುಂಟೆ ಜೀವ ಸಂಕುಲದ ಬದುಕಿಗೆ ನಿಮ್ಮ ವ್ಯಾಪಕ ನಿನ್ನ ಅಂತಿಮ ತೆರೆ. ಗೌರಿ ಶಂಕರ ಧವಳಗಿರಿ ಶಿಖರಗಳ ಸಾಲು ಪಂಕ್ತಿಯನ್ನು ಒತ್ತ ಏ ಧರಿತ್ರಿ ತಾಯಿಯೇ, ನಿನ್ನ ಮಕ್ಕಳ ಸ್ವಾರ್ಥ ದಾಹ ಕರ್ಮಗಳ ಒದಗಿಸಿಕೊಳ್ಳುವ ಶಕ್ತಿ ನಿನ್ನಲ್ಲಿಲ್ಲವೇ ತಾಯಿ ಅಂತ ಕೇಳಿಕೊಳ್ಳುತ್ತಾ, ಆ ತಾಯಿ ಕ್ಷಮಿಸಿ ಈ ಜೀವಿಗಳನ್ನು, ಅಹಂಕಾರ ತುಂಬಿದ ಮನುಷ್ಯನನ್ನು ಇಷ್ಟು ಮಾಡಿದ್ರೆ ಜೀವ ಹೋಗ್ಲಿ ಬಿಡು ಅಂತಂತಾರೆ ಕೆಲವರು. ನಮ್ಮ ಸ್ನೇಹಿತ ಒಬ್ಬನು ಇದ್ದ ನನ್ನ ಕಣ್ಣೆದುರಿಗೆ. ನಾವು ವೃತ್ತಿ ಜೀವನದಲ್ಲಿದ್ದಾಗ ನನ್ನ ಅವರು ಲೈನ್ಮೆನ್ ಆಗಿದ್ದರು. ಕೇಳ್ತಾ ಇದ್ದೆ, ಭಾರೀ ಡ್ರಿಂಕ್ಸ್ ಮಾಡ್ತಿದ್ದ, ಕುಡಿ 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 ಕುಡಿಯೋದೇ ಅವನು ಬದುಕಾಗಿತ್ತು. ಪಾಪ ಮಕ್ಕಳು ಸಣ್ಣವು, ಹೆಂಡತಿ ಇವನನ್ನು ನಂಬಿಕೊಂಬಂದು ಜೀವನ ಮಾಡ್ತಿರ್ತಾಳೆ. ಕುಡ್ಕಂಡೇ ಬರೋನು ಸೇವೆಗೆ, ಆ ಡ್ಯೂಟಿಗೆ. ಅವಾಗ ನಾನು ಹೇಳ್ತಿದ್ದೆ, ಹೆಸರು ಹೇಳೋದು ಬೇಡ ಒಂದು ಹೇಳ್ತಿದ್ದೆ, ಏನಪ್ಪ ನೀನು ಇಷ್ಟು ಕುಡಿದ್ರೆ ನೀನು ಹೇಗೆ ನೀನು ಜೀವನ ಮಾಡ್ತೀನಿ ನೀನು? ಅಲ್ಲೇ ಬೇಕಾದಷ್ಟು ದುಡಿದೀಯ, ತೋಟ ಮಾಡಿದೀಯ, ಮಕ್ಕಳು ಮರಿ ಯಾಲೆ ದೊಡ್ಡರಾಗ್ತಾ ಇದ್ದಾರೆ, ನಿನ್ನ ಹೆಣ್ಮಕ್ಳು ಬೈಯೋದಿಲ್ಲ ನಮ್ಮ ಮನೆಗೆ ಹೋದ್ರೆ ಇಷ್ಟು ಕುಡ್ಕೊಂಡು ಅಂತದ್ದು. ಅವನು ಹೇಳ್ತಿದ್ದ, ಹೇ ಬಿಡ್ರಿ ಸಾ, ಜೀವ ಹೋದರೆ ಹೋಗಲಿ.
ಕುಡಿಬೇಕು ಸರ್, ಕುಡಿದಿದ್ರೆ ನಾನು ಬದುಕೋದಿಲ್ಲ, ನೀವು ಊಟನೂ ಹೋಗೋದಿಲ್ಲ ಸರ್, ನಾನೇನು ಮಾಡಲಿ? ಹೋಗ್ಬಿಡ್ರಿ ಸರ್, ಹಂಗೆ ಆಗ್ತತೆ. ನಿನಗೆ ವಾಸನೆ ಇಲ್ವಾ ಅಂತ. ಏ ಯಾವ ರಾಶಿನ ಸರ್ ಅಂತ ನಾನು ಕೇಳ್ತಿದ್ದೆ. ಅವ್ರನ್ನೆಲ್ಲ ನೋಡಿ ನಾನು ಇಂಟರ್ವ್ಯೂ ಮಾಡ್ತಿದ್ದೆ ನಾನು. ಯಾವ ತ್ರಾಸೆ ಬಿಡ್ರಿ ಸರ್, ಹೋಗ್ಲಿ, ಅಲ್ಲಿ ನಿನಗೆ ಬದುಕ್ಬೇಕನ್ನೋದು ಆಸೆ ಇಲ್ವಾ? ಹ್ಯಾ ಇಲ್ಲ ಸರ್. ಇವತ್ತೇ ಪ್ರಾಣ ಹೋಗ್ಬಿಡ್ಲ? ಹೋಗ್ಬಿಡ್ಲಿ ಸರ್. ನನಗೆ ನಗು ಬರೋದು, ಒಂದು ಕಡೆಗೆ ದುಃಖ ಆಗೋದು. ಮನುಷ್ಯನ ಆ ಮನಸ್ಸು ಎಂಥ ಮರ್ಕಟ. ಒಂದು ಸಾರಿ ಮನುಷ್ಯ ಆ ಚಟಕ್ಕೆ ಬಲಿಯಾಗಿಬಿಟ್ರೆ ಅವನ ಮನಸ್ಸು ಹೆಂಗೆ ಸ್ಥಿರ ಆಗಿಬಿಡ್ತಂತಂದರೆ ಅದನ್ನು ಬಿಟ್ಟು ಅವನು ಬದುಕಕ್ಕೆ ಸಾಧ್ಯ ಇಲ್ಲ. ಇಂಥವು ಎಷ್ಟೋ ಘಟನೆಗಳು ನಡೆದೋಗಿದ್ದಾವೆ, ಇಂಥವು ಎಷ್ಟೋ ಘಟನೆಗಳು ನಡೆದೋಗಿದ್ದಾವೆ. ಬಿಡ್ರಿ, ಸಾಯ್ಬೇಡ್ರಿ, ಅಲ್ಲಿ ಬಿಟ್ಬಿಡೋ ಇದನ್ನು ಬಿಟ್ಟು ಯಾವ್ದನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಮೈ ಮನಸ್ಸುಗಳನ್ನ ಸುಖವಾಗಿ ಇಟ್ಕೊಳ್ಳೋ. ನೋಡೋ ಎಲ್ಲ ದೇವಸ್ಥಾನಗಳು ನೋಡೋ, ನಿನಗೇನು ದೇವ್ರು ಕಡಿಮೆ ಮಾಡಿದ್ದಾನೆ, ಬೇಕಾದಷ್ಟು ದುಡ್ಡು ಕೊಟ್ಟಿದ್ದಾನೆ, ತೋಟ ಕೊಟ್ಟಿದ್ದಾನೆ, ಎಲ್ಲದೂ ಸಂತೋಷ ಆಗಿಟ್ಟಿದ್ದಾನೆ, ನೀನು ಯಾಕೆ ಕುಡಿತೀನಿ, ನಿನಗೇನು ಸಮಸ್ಯೆ ಆಗಿರೋದು? ಹೇ ಏನಿಲ್ಲ ಸರ್. ಏನು ಮಾಡ್ತೀವಿ ಸರ್, ಕುಡಿದು ಬಿಟ್ಟೆ ನಾನು ಬಿಡೋಕ್ಕಾಗ್ತಾಯಿಲ್ಲ ಈಗ. ಹಂಗಾರೆ ಸಾಯ್ತೀನಿ. ಏ ಸಾಯ್ತೀನಿ ಬಿಡ್ರಿ ಸರ್, ಹೋಗ್ಲಿ, ಏನು ಮಾಡೋದು? ಇಂಥವು ಎಷ್ಟೋ ಘಟನೆಗಳು ನಮ್ಮ ಹಳ್ಳಿಯಲ್ಲಿ ನಾನು ನೋಡ್ತಾ ಇರ್ತೇನೆ, ಇಲ್ಲಿ ಹಳ್ಳಿಯಲ್ಲಿ ನೋಡ್ತಾ ಇರ್ತೇನೆ. ಅವಾಗ ಬೆಳಿಗ್ಗೆ ಎದ್ದ ತಕ್ಷಣ ಬರ್ ನಮಸ್ಕಾರ ಸರ್ ಅಂತಂತಂತಾರೆ. ಒಂದು ಐವತ್ತು ರೂಪಾಯಿ ಕೊಟ್ಟರು ಸರ್. ಯಾಕೆ ಅಂತ. ಏನೋ ಸ್ವಲ್ಪ ಆಯ್ಕೆ ಬಂದುಬಿಡ್ತೀನಿ ಸರ್, ಹಾಗೆ ಇಲ್ಲಾಂದರೆ ಏನು ಏನು ತಿನ್ನೋಕ್ಕಾಗಲ್ಲ. ಅಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಕುಡಿತೀರ ನೀವು, ಬೇಡ ಕಣ ಕುಡಿಬೇಡ್ರಿ, ಜೀವ ಹೋಗ್ಲಿ ಬಿಡ್ರಿ ಸರ್, ಕೊಡ್ರಿ ಸರ್ ಫಸ್ಟು ನಿಮ್ಮ ಪುರಾಣ ಕೇಳಂಗಿಲ್ಲ, ನಾನು ಪುರಾಣವನ್ನು ಕೇಳಂಗಿಲ್ಲ, ದುಡ್ಡು ಕೊಡ್ಬೇಕು ಅವನಿಗೆ. ಆಮೇಲೆ ನಾನೇ ಮಾಡಿಬಿಡ್ತಿದ್ದೆ ಅಂತಂದರೆ ಅವ್ರನ್ನ ಕಾಡಿಸ್ತಿದ್ದೆ, ದುಡ್ಡು ಕೊಡ್ತಾ ಇರಲಿಲ್ಲ. ಅವ್ರಿಗೆ ವೇದಾಂತ ಹೇಳ್ಕೊಂಡು ಹೋಗ್ತಿದ್ದೆ. ಏ ಹೋಗ್ರಿ ಸರ್, ನಿಮ್ಮ ವೇದ ನಿಮ್ಮ ವೇದಾಂತ ಯಾರಿಗೆ ಬೇಕು ಅಂತ ಅವನು ದುಡ್ಡು ಕೇಳೋಕ್ಕೆ ಬರ್ತಿರ್ಲಿಲ್ಲ ನಾವು ಸರಿ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಚಟಗಳನ್ನು ರೂಢಿಸ್ಕೊಂಬೇಡಿ. ಸಣ್ಣ ಚಟವಾಗಿರಲಿ, ಅದು ಎಂಥ ಚಟನಾಗಿರಲಿ, ಅದ್ರ ಬದಲು ಊಟ ಮಾಡಿ, ಹಣ್ಣು ತಿನ್ನಿ, ಪುಸ್ತಕಗಳನ್ನು ಓದಿ. ಪುಸ್ತಕ ಓದೋದಕ್ಕಾಗಲ್ಲ, ಹಣ್ಣು ತಿನ್ನಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ, ಹಾಂ ಚಟಗಳನ್ನು ರೂಢಿಸ್ಕೊಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ನಿಮಗೆ ಇನ್ನೊಂದು ಬೇರೆ ಕಾರ್ಯಕ್ರಮವನ್ನು ಹೇಳ್ತೇನೆ. ನಮಸ್ಕಾರ.